ಅಣ್ಣ ನಮಸ್ತೆ ಮಠೇನೂರು ಮನೆ ಮಾತಾಡ್ತಾ ಇದ್ದೀನಿ ನಾನು ನಿಜವಾಗ್ಲೂ ಸತ್ಯ ಹೇಳ್ಬೇಕು ಅಂದರೆ ನಮ್ಮ ತಾಯಿ ನನ್ನ ಕರೆ ಮೇಲೆ ಅಣೆ ನಾನು ಉದ್ದೇಶಪೂರ್ವಕವಾಗಿ ನಾನು ಅಣ್ಣ ತಪ್ಪಂತೂ ನಾನು ಇಲ್ಲ ಯಾವ ಎಷ್ಟು ವರ್ಷ ಬೇಕಾದರೂ ಹೇಳ್ತೀನಿ ನಾನು ತಪ್ಪು ಅಣ್ಣ ತಪ್ಪು ಮಾಡಿಸಿದ್ದಾರೆ ಒಂದು ಒಳ್ಳೆ ಸಿನಿಮಾನ ಕೊಂದ್ಬಿಟ್ರಣ್ಣ ಎಲ್ಲ ಸೇರಿಕೊಂಡು ಒಂದು ಒಳ್ಳೆ ಸಿನಿಮಾನ ಕೊಂದ್ರು ಗೊತ್ತಿಲ್ಲ ಅದೇನಾಗುತ್ತೋ ಮುಂದೆ ಬಟ್ ಎಲ್ಲರೂ ಬ್ಯಾನ್ ಹಂಗೆ ಹಿಂಗೆ ಅಂತ ಎಲ್ಲ ಹೇಳ್ತಿದ್ದಾರೆ ನೀವೆಲ್ಲ ಮನಸ್ಸು ಮಾಡಿದರೆ ನಿಜವಾಗ್ಲೂ ಎಲ್ಲೋ ಮತ್ತೆ ಎಲ್ಲೋ ಒಂಥ ಜೀವನ ಕಟ್ಕೋತೀನಿ ಏಕೆಂದರೆ ಕಲೆ ನಮ್ಗೆ ಬಂದಿರೋದಣ್ಣ ನಮಗೆ ಬೇರೆ ಏನೂ ಗೊತ್ತಿಲ್ಲ ನನಗೆ ಏನೂ ಗೊತ್ತಿಲ್ಲ ಇಲ್ಲಿ ಸಂಘ ಸಹವಾಸಗಳು ಸ್ವಲ್ಪ ಮಾಡಿ ಕೆಟ್ಟೋಗಿದ್ದೀನಿ ಇನ್ನು ಮುಂದಕ್ಕೆ ಯಾರು ಸಹವಾಸ ಬೇಡ ನಾನು ನೆಮ್ಮದಿಯಾಗಿ ಜೀವನ ಮಾಡ್ತೀನಿ ನನ್ನ ಕಲೆ ಏನು ನಂಬ್ಕೊಂಡು ಬಂದೆ ಅದನ್ನೇ ನಂಬ್ಕೊಂಡು ಜೀವನ ಮಾಡ್ತೀನಿ ದಯಮಾಡಿ ಒಂದು ಅವಕಾಶ ಕೊಡಿ ನೀವು ಅವಕಾಶ ಕೊಟ್ಟರೆ ನಿಜವಾಗ್ಲೂ ಅಂತ ಜೀವನ ಮಾಡ್ತೀನಿ ಏಕೆಂದರೆ ನಾನು ಹದಿನಾರು ಹದಿನೇಳು ವರ್ಷದಿಂದ ಜೂನಿಯರ್ ಆರ್ಟಿಸ್ಟಾಗಿ ಮಾಡ್ಕೊಂಡು ಊರಲ್ಲಿ ಜಮೀನು ಕೆಲಸಗಳು ಮಾಡ್ಕೊಂಡು ಒಂದಿಷ್ಟು ರಿಯಾಲಿಟಿ ಶೋಗಳು ಮಾಡ್ಕೊಂಡು ಬಂದವನು ಇಷ್ಟು ಕಷ್ಟಪಟ್ಟರವನು ಯಾರೂ ನಮ್ಮ ಗುಂಡಿ ನಾವು ತೋಡ್ಕೊಳ್ಳಲ್ಲ ಇದು ನನ್ನ ಕೆಟ್ಟ ಟೈಮಿಗೆ ಇದೊಂದು ಆಗಿದೆ ನೀವೆಲ್ಲ ಕ್ಷಮಿಸಿದರೆ ಅಣ್ಣ ನಮ್ಮ ಫ್ಯಾಮಿಲಿ ಎಲ್ಲ ಚೆನ್ನಾಗಿ ನೋಡಿಕೊಂಡು ಮುಂದಕ್ಕೊಂದು ಒಳ್ಳೆ ಬುದ್ಧಿ ಕಲಿತೀನಿ ತುಂಬ ಬದಲಾಗ್ತಿರೋಣ ನಿಮ್ಮ ಹೆಸರು ಹೇಳ್ಕೊಂಡು ಎಲ್ಲೋ ಅಂತ ಅನ್ನೋ ತಿಂತೀನಿ ದಯಮಾಡಿ ಕ್ಷಮಿಸಿ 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 ಪ್ಲೀಸ್ ರಿಕ್ವೆಸ್ಟ್ ತುಂಬಾ ರಿಕ್ವೆಸ್ಟ್ ಅಣ್ಣ ತುಂಬಾ ಖಂಡಿತ ಅಣ್ಣ ಖಂಡಿತ ಫ್ಯಾಮಿಲಿ ಎಲ್ಲರೂ ಚೆನ್ನಾಗಿ ನೋಡ್ಕೋತೀನಿ ತುಂಬಾ ಬದಲಾಗ್ತೀನಿ ಬದಲಾಗೋಕೆ ಅವಕಾಶ ಮಾಡಿಕೊಟ್ಟಿದ್ರಲ್ಲ ಅದೇನೂ ದೊಡ್ಡ ಪುಣ್ಯ ನಿಜವಾಗ್ಲೂ ಅಣ್ಣ ತುಂಬಾ ಖುಷಿ ಆಗ್ತಿದೆ ನಿಜವಾಗ್ಲೂ ಜೈಲಿಂದ ಆಚೆ ಬಂದಾಗ ತುಂಬಾ ಡಿಪ್ರೆಷನ್ ಅಲ್ಲಿದೆ ಮೀಟ್ ಮಾಡಬೇಕು ಆಶೀರ್ವಾದ ಆಗಬೇಕು ಏನೇನು ನಡೆದಿದೆ ಅದೆಲ್ಲ ಹೇಳ್ಬೇಕು ನಿಮ್ಮ ಹತ್ರ ಅಂದ್ಕೊಂಡೆ ಬಟ್ ಎಲ್ಲರೂ ಬ್ಯುಸಿ ಇದ್ದಾರೆ ಅಂತ ಗೊತ್ತಾಯ್ತು ಹಂಗಾಗಿ ಚಾಟ್ ಮಾಡಿದೆ ಅಣ್ಣ ನೀವೇನಾದ್ರೂ ಇವತ್ತು ಇಲ್ಲ ನೈ ನಾಳೆ ನಾಡ್ದೇನಾದ್ರೆ ಬೆಂಗಳೂರಲ್ಲಿ ಸಿಕ್ಕಿ ಎಲ್ಲರೂ ಪರವಾಗಿಲ್ಲಣ್ಣ ನೀವು ಎಲ್ಲಿ ಸಿಗ್ತೀರ ಅಂತ ಒಂದು ಎಂಟು ಚಿಕ್ಕದೇ ಗೊತ್ತಾದರೂ ನಾನು ಬಂದು ನಿಜವಾಗ್ಲೂ ಒಂದು ಕ್ಷಮೆ ಕೇಳಿ ನಿಮ್ಮ ಆಶೀರ್ವಾದ ತಗೋತೀ ಅಣ್ಣ ಪ್ಲೀಸ್ ಅಣ್ಣ ಎಲ್ಲಿರ್ತಾರೆ ಹೇಳಿ ಅಣ್ಣ